ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ಇವತ್ತಿನ ನಮಸ್ಕಾರ. ಇವತ್ತಿನ ಮಾರುಕಟ್ಟೆ ಬೆಲೆ ಏನೈತಿ ನೋಡೋಣ. ಏನಪ್ಪ ಅಂದರೆ ಈರುಳ್ಳಿ ಬೆಲೆ, ಉಳ್ಳಾಗಡ್ಡಿ ಬೆಲೆ ಇವತ್ತು ಬೆಳಗ್ಗೆ ಏನು ಹರಾಜಾಗಿದೆ ಅದನ್ನು ನೋಡೋಣ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬ್ರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ, ಬೆಲ್ ಬಟನ್ ಆಲ್ ಸೆಲೆಕ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೋಡೋಣ ಬನ್ನಿ. ಬೆಂಗಳೂರು ಯಶವಂತಪುರ A P M C ಮಾರುಕಟ್ಟೆಯಲ್ಲಿ ಇವತ್ತಿನ ಉಳ್ಳಾಗಡ್ಡಿ ಬೆಲೆ, ಆನಿಯನ್ ರೇಟ್ ಐದುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಎಂಟುನೂರು ರೂಪಾಯಿ ತನಕ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತು ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು ರೂಪಾಯಿ ತನಕ ಇವತ್ತು ಮಾರ್ಕೆಟ್ ಬೆಲೆ ಹರಾಜು ಟಾಪ್ ರೇಟ್ ಆಗಿದೆ ನೋಡಿ ಸ್ನೇಹಿತರೆ. ಮತ್ತು ಇದರಲ್ಲಿ ಸ್ವಲ್ಪ ಡಿವೈಡ್ ಮಾಡಿಕೊಂಡು, ಚೆನ್ನಾಗಿ ಮಾಡಿಕೊಂಡು, ದಪ್ಪ ದಪ್ಪ ಸಪ್ರೇಟ್ ಮಾಡ್ಕೊತಂದರೆ ಸಾವಿರದ ಎಂಟುನೂರ ಐವತ್ತು ರೂಪಾಯಿ, ಸಾವಿರದ ಒಂಬೈನೂರು ರೂಪಾಯಿ ತನಕನೂ ತಮ್ಮ ತಮಗೆ ರೇಟ್ ಸಿಗ್ತದಂತ ನಾನು ಹೇಳ್ಬೋದು. ಮಧ್ಯಮ ನೋಡೋದಾದರೆ ಏಳ್ನೂರ ಎಂಬತ್ತು ರೂಪಾಯಿ ಇದೆ, ಸಾವಿರದ ಮೂವತ್ತು ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ಐದುನೂರ ಅರವತ್ತು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಬೆಲೆ ಬಹಳ ರೈತರು ಕಂಗಾಲಾಗಿ ಆಗಿದ್ದಾರೆ. ಹೆಂಗಂದರೆ ಮಾರ್ಕೆಟ್ಗೆ ತರುವಂಥ ಉಳ್ಳಾಗಡ್ಡೆ ಜಮೀನದಲ್ಲಿ ನೀರಲ್ಲಿ ನಿಂತ್ಕೊಂಡವ, ಹೊಲದಲ್ಲಿ ನೀರಲ್ಲಿ ನಿಂತ್ಕೊಂಡು ಕೆಡ್ತಾ ಇದ್ದಾವೆ. ಹಾಗಾಗಿ ಬಹಳ ಪರಿಸ್ಥಿತಿ ಗಂಭೀರ. ಈಗಲೇ ಹೀಗದ, ಮುಂದೆ ಏನು ಕಾದಾಗಿದೆ ನೋಡೋಣ. ಮತ್ತು ಮೈಸೂರು ಮಾರುಕಟ್ಟೆಯಲ್ಲಿ ನೋಡೋಣ ಬನ್ನಿ. ಮುನ್ನೂರ ನಲ್ವತ್ತು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಐದುನೂರು, ಸಾವಿರದ ಏಳ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಸಾವಿರದ ಐದುನೂರು, ಸಾವಿರದ ಆರುನೂರು, ಸಾವಿರದ ಏಳ್ನೂರು ರೂಪಾಯಿ ತನಕ ಟಾಪ್ ರೇಟ್ ನಡೆದಿದೆ ನೋಡಿ ಸ್ನೇಹಿತರೆ. ಇವತ್ತಿನ ಉಳ್ಳಾಗಡ್ಡಿ ಮಾರುಕಟ್ಟೆ ಮೈಸೂರು ಬಂಡಿಪಾಳ್ಯ ಮಾರುಕಟ್ಟೆ. ಮತ್ತು ಮಧ್ಯಮ ನೋಡೋದಾದರೆ ಎಂಟುನೂರು ರೂಪಾಯಿಗೆ ಒಂದು ಕ್ವಿಂಟಲು, ಒಂಬೈನೂರು ರೂಪಾಯಿ, ಸಾವಿರದ ಮುನ್ನೂರು, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಬಿಜಾಪುರ ಮಾರುಕಟ್ಟೆ ನೋಡೋಣ ಬನ್ನಿ. ಬಿಜಾಪುರದ ಮಾರುಕಟ್ಟೆ ಈರುಳ್ಳಿ ಬಿಜಾಪುರದಿಂದ ನಮ್ಮ ಬೆಂಗಳೂರಿಗೆ ಬರುವಂಥ ಸ ಜಾಸ್ತಿ ಉಳ್ಳಾಗಡ್ಡಿ, ಮಹಾರಾಷ್ಟ್ರ ಕಡೆಯಿಂದ ಬರುವಂಥ ಉಳ್ಳಾಗಡ್ಡಿ. ಮತ್ತು ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಮಧ್ಯಮ ನೋಡೋದಾದರೆ ಏಳ್ನೂರ ಎಂಬತ್ತು ರೂಪಾಯಿ, ಸಾವಿರ ರೂಪಾಯಿ, ಸಾವಿರದ ಮುನ್ನೂರು, ಸಾವಿರದ ನಾನ್ನೂರ ಐವತ್ತು, ಈ ರೀತಿ ಮಧ್ಯಮ ಬೆಲೆ ಆಗಿದೆ ನೋಡಿ ಸ್ನೇಹಿತರೆ, ನಮ್ಮ ಬಿಜಾಪುರದಲ್ಲಿ ಇವತ್ತಿನ ಮಾರ್ಕೆಟ್ ಹರಾಜದಲ್ಲಿ. ಮತ್ತು ಕಲಬುರಗಿ ಸೂಪರ್ ಮಾರ್ಕೆಟ್ ನೋಡೋದಾದರೆ ಆರುನೂರು ರೂಪಾಯಿಗೆ ಒಂದು ಕ್ವಿಂಟಲು. ಗರಿಷ್ಠ ಕನಿಷ್ಠ ನೋಡೋದಾದರೆ ಸಾವಿರದ ಏಳ್ನೂರು, ಸಾವಿರದ ಎಂಟುನೂರು, ಈ ರೀತಿ ಮದ್ ಟಾಪ್ ರೇಟ್ ಆಗಿದೆ. ಮಧ್ಯಮ ನೋಡೋದಾದರೆ ಒಂಬೈನೂರ ಅರವತ್ತು ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರ ರೂಪಾಯಿಗೆ ಒಂದು ಕ್ವಿಂಟಲು, ಸಾವಿರದ ನೂರ ಮೂವತ್ತು ರೂಪಾಯಿ, ಸಾವಿರದ ಐದುನೂರು, ಸಾವಿರದ ಆರುನೂರ ಎಪ್ಪತ್ತು ರೂಪಾಯಿ, ಈ ರೀತಿ ಮಧ್ಯಮ ಬೆಲೆ ಆಗಿದೆ. ಇವತ್ತಿನ ಕಲಬುರಗಿ ಸೂಪರ್ ಮಾರ್ಕೆಟ್ ಬೆಲೆ ಒಳ್ಳೆಯ ಮಾಹಿತಿ ಇವತ್ತಿನ ಒಂದು ಉಳ್ಳಾಗಡ್ಡಿ ರೇಟ ತಮ್ಮೆಲ್ಲರಿಗೂ ತಿಳಿಸಿದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಹೊಸಬರಿದ್ದೀರಿ, ಸಬ್ಸ್ಕ್ರೈಬರ್ ಆಗಿ. ಮತ್ತು ಬೆಳ್ಳುಳ್ಳಿ ಬೆಲೆ ನೋಡೋಣ, ಗಾರ್ಲಿಕಾ ರೇಟ್. ಬೆಳ್ಳುಳ್ಳಿ ಯಶವಂತಪುರ ಮಾರುಕಟ್ಟೆಯಲ್ಲಿ ಇವತ್ತಿನ ರೇಟ್ ಹರಾಜು ಏನಾಗಿದೆ? ಮೂರು ಸಾವಿರದ ನಾನ್ನೂರು ರೂಪಾಯಿಗೆ ಒಂದು ಕ್ವಿಂಟಲು, ಆರು ಸಾವಿರದ ಏಳ್ನೂರು, ಎಂಟು ಸಾವಿರ, ಒಂಬತ್ತು ಸಾವಿರದ ಆರುನೂರು ರೂಪಾಯಿಗೆ ಟಾಪ್ ರೇಟು. ಒಳ್ಳೆ ಇವತ್ತಿನ ಬೆಳ್ಳುಳ್ಳಿ ಬೆಲೆ ಹೆಚ್ಚಿಗೆ ಆಗ್ಯದಂತ ಅನ್ಬೋದು. ಇದಕ್ಕಿಂತ ಸ್ವಲ್ಪ ದಪ್ಪ ಚೆನ್ನಾಗಿ ಇದ್ದಿದ್ದು ನೋಡೋದಾದರೆ ಹತ್ತು ಸಾವಿರ ರೂಪಾಯಿ ತನಕನೂ ಮಾರುಕಟ್ಟೆಯಲ್ಲಿ ಇವತ್ತು ಟೆಂಡರ್ ಆಗಿದೆ ನೋಡಿ ಸ್ನೇಹಿತರೆ. ಮಧ್ಯಮ ನೋಡೋದಾದರೆ ಆರುನೂರ ಆರು ಸಾವಿರದ ಏಳ್ನೂರು, ಎಂಟು ಸಾವಿರ, ಒಂಬತ್ತು ಸಾವಿರ ಈ ರೀತಿ ಮಧ್ಯಮ ಬೆಲೆಯಾಗಿದೆ. ಇವತ್ತಿನ ಬೆಳ್ಳುಳ್ಳಿ ಮಾರುಕಟ್ಟೆ ನೋಡೋದಾದರೆ ಒಳ್ಳೆಯ ಮಾಹಿತಿ, ಸಂತಸದ ಸುದ್ದಿ ಅಂತ ಅನ್ಬೋದು. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪದೆ ಕಮೆಂಟ್ ಮಾಡದೆ ಮರೆಯಬೇಡಿ, ಕಮೆಂಟ್ ಮಾಡಿ. Thank you, bye.